ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಮತ್ತಾಯನು ಬರೆದ ಶುಭ ಸಂದೇಶ 2ನೇ ಅಧ್ಯಾಯ ವಚನ 12. ಹೆರೋದನ ಬಳಿಗೆ ಹಿಂದಿರುಗಬಾರದೆಂದು, ಹೆರೋದನ ಬಳಿಗೆ ಹಿಂದಿರುಗಿ ಬರಬಾರದೆಂದು ಕನಸಿನಲ್ಲಿ ದೈವಾಜ್ಞೆಯಾದ್ದರಿಂದ ಆ ಶಾಸ್ತ್ರಿಗಳು, ಜ್ಯೋತಿಷ್ಯರು ಬೇರೆ ಮಾರ್ಗವಾಗಿ ತಮ್ಮ ದೇಶಕ್ಕೆ ಮರಳಿದರು. Praise the Lord, hallelujah. ಬೇರೆ ಮಾರ್ಗ, take U turn in your life. ನಿಮ್ಮ ಜೀವಿತದಲ್ಲಿ ಒಂದು ಯೂ ಟರ್ನ್ ಅನ್ನು ತೆಗೆದುಕೊಳ್ಳುವಂತ ಅದ್ಭುತಕರವಾದ ಸಮಯ ಆಗಮನ ಕಾಲ. ಕಾರಣ, ನಾವು ಇದುವರೆಗೆ ಜೀವಿಸಿದ ಜೀವಿತದಲ್ಲೇ ಮುಂದುವರಿಯಬಾರದು ಅಥವಾ ಅದರಿಂದ ಹಿಂದಕ್ಕೆ ಅದೇ ದಾರಿಯಲ್ಲಿ ಹಿಂದಿರುಗಿ ಬಂದು ಜೀವಿಸಬಾರದು. ಅಂದರೇನು? ಒಬ್ಬ ಮನುಷ್ಯ ಯೇಸು ಕ್ರಿಸ್ತರಲ್ಲಿ ಒಂದಾದರೆ ಅವನು ಹೊಸ ಸೃಷ್ಟಿಯಾಗುತ್ತಾನೆ. ಹಳೆಯದೆಲ್ಲ ನಾಶವಾಗುತ್ತದೆ, ಹೊಸದಿದೋ ಜನ್ಮ ತಳೆದಿದೆ. ನಿಮ್ಮಲ್ಲಿ ಪ್ರಭು ಯೇಸು ಕ್ರಿಸ್ತರು ಜನಿಸಿದ್ದೇ ಆದರೆ ನಿಮ್ಮ ಜೀವನ ಹೊಸದಾಗಿ ಮಾರ್ಪಾಡಾಗಬೇಕು. ನೋಡಿ, ಇಲ್ಲಿ ಶಾಸ್ತ್ರಿಗಳು, ಜ್ಯೋತಿಷ್ಯರು ತಮ್ಮ ಜ್ಞಾನವನ್ನೆಲ್ಲ ಉಪಯೋಗಿಸಿ ಆ ಜ್ಞಾನಿಗಳು, ಮೂವರು ಜ್ಞಾನಿಗಳು ಯೇಸುವನ್ನು, ಬಾಲ ಯೇಸುವನ್ನ ಕಂಡುಕೊಳ್ಳಲು ಅವರು ತಮ್ಮ ಪ್ರಯಾಣವನ್ನ ಮುಂದುವರಿಸಿ ಬಂದರು. ಅವರು ಎಷ್ಟೋ ಅಧ್ಯಯನ ಮಾಡಿದ್ದರು, ಶಾಸ್ತ್ರಾಭ್ಯಾಸ ಮಾಡಿದ್ದರು. ದೇವರ ಪುತ್ರ ಹುಟ್ಟುವುದು ಬೆತ್ಲೆಹೇಮ್ ನಗರದಲ್ಲೇ, ಎಫ್ರಾತದ ಬೆತ್ಲೆಹೇಮೇ, ನೀನು ಅಲ್ಪಳೇನು ಅಲ್ಲ ಎಂದು ಶಾಸ್ತ್ರಗಳನ್ನ ಅಧ್ಯಯನ ಮಾಡಿ ಧರ್ಮಶಾಸ್ತ್ರವನ್ನ ಓದಿ ಕಂಡು ಹಿಡಿದು ಅವರು ನೇರ ಬೆತ್ಲೆಹೇಮ್ ಎಂಬ ನಗರಕ್ಕೆ ಹೋಗಬೇಕಾಗಿತ್ತು. ಇವರ ಜ್ಞಾನಕ್ಕಿಂತ ಮಿಗಿಲಾಗಿ ದೇವರು ಸ್ವರ್ಗದ ಚಿಹ್ನೆಯಾದ ಸ್ಟಾರ್ ನಕ್ಷತ್ರವನ್ನ ಸಹ ಇವರಿಗೆ ಮುಂದೂತನಾಗಿ ಕಳುಹಿಸಿಕೊಟ್ಟರು. ಇಷ್ಟೆಲ್ಲ ಜ್ಞಾನವಿದ್ದರು, ನಕ್ಷತ್ರದ ಮಾರ್ಗದರ್ಶನದಲ್ಲಿ ಬರುತ್ತಿದ್ದರು. ಕ್ಷಣ ಮಾತ್ರದಲ್ಲಿ ಅವರು ಮಾನುಷಿಕವಾದ ಚಿಂತೆ ಒಳಗಾಗಿ ಮನುಷ್ಯನ ಆಲೋಚನೆಗೆ ಸಿಕ್ಕಿಕೊಂಡು ಹೆರೋದನ ಮನೆಗೆ ಹೋಗಿಬಿಟ್ಟರು. ಅರಸ ಅಲ್ವಾ, ಅರಸ ಹುಟ್ಟಿರುವುದು ಅರಮನೆಯಲ್ಲಿ ಅಂತ. ಅರಸ ಎಂದ ಮಾತ್ರಕ್ಕೆ ಅರಮನೆಯಲ್ಲೇ ಹುಟ್ಟಿರಬೇಕೆಂದಲ್ಲ, ಅವನು ಗೋದಲಿಯಲ್ಲಿ ಹುಟ್ಟಿದರೂ ಸಹ ದೇವರು ಅವನನ್ನ ರಾಜನನ್ನಾಗಿ ಮಾರ್ಪಡಿಸಲು ಶಕ್ತರಾಗಿದ್ದಾರೆ ಎಂಬುದು ನಮ್ಮ ವಿಶ್ವಾಸವಾಗಿರಲಿ. ದೀನರನ್ನು, ಬಡವರನ್ನು ತಿಪ್ಪೆಯಿಂದ ತೆಗೆದು ಅಧಿಕಾರಿಗಳ ನಡುವೆ ಮಹಿಮಾ ಸಿಂಹಾಸನದಲ್ಲಿ ಕುಳ್ಳಿರಿಸಲು ಶಕ್ತನಾದ ದೇವರು, ಸರ್ವಶಕ್ತನಾದ ದೇವರು ನಮ್ಮ ದೇವರಾಗಿದ್ದಾರೆ. ಧೈರ್ಯದಿಂದಿರೋಣ. ಈ ಆಗಮನ ಕಾಲದ ಸಿದ್ಧತೆಯಲ್ಲಿರುವ ನಾವು, ಯೇಸುವನ್ನ ನಮ್ಮೊಳಗೆ ಧರಿಸಿಕೊಂಡಿರುವ ನಾವು ನೂತನ ಸೃಷ್ಟಿಗಳಾಗಿ ಮಾರ್ಪಾಡಾಗೋಣ. ಆದರೆ ಹೆರೋದನ ಕುತಂತ್ರವನ್ನ ಅರಿತಂತ ದೇವರು ಈ ಜ್ಞಾನಿಗಳನ್ನ ಸಂರಕ್ಷಣೆ ಮಾಡುವುದಕ್ಕಾಗಿ ಯೇಸುವನ್ನ ಸಂಧಿಸಿದ ನಂತರ ಇದು ಬಹಳ ಮುಖ್ಯ. ಅವರು ಯೇಸುವನ್ನ ಹೋಗಿ ಮೊಣಕಾಲೂರಿ ಆರಾಧನೆ ಮಾಡಿ ಶ್ರೇಷ್ಠ ಕಾಣಿಕೆಗಳನ್ನ ಸಮರ್ಪಿಸಿ ಯೇಸುವನ್ನು ಮುಖಾಮುಖಿಯಾಗಿ ಸಂಧಿಸಿದ ನಂತರ ಅವರ ಜೀವನದ ಮಾರ್ಗ ಬದಲಾವಣೆಯಾಯಿತು. ಅವ್ರು ಏನ್ ಪ್ಲಾನ್ ಮಾಡಿದ್ರು? ಹೆರೋದನಿಗೆ ಏನ್ ಮಾತು ಕೊಟ್ಟಿದ್ರು? ನಾವು ಮಗುವನ್ನ ಹೋಗಿ ಆರಾಧಿಸಿ ಅದರ ಸ್ಥಳವನ್ನ ಕಂಡ ಕೂಡಲೇ ಹಿಂದಿರುಗಿ ಬರುತ್ತೇವೆ, ಇದೇ ದಾರಿಯಲ್ಲಿ ನಾವು ಹೋದ ದಾರಿಯಲ್ಲೇ ಹಿಂದಿರುಗಿ ಬಂದು ನಿನಗೆ ಹೇಳುತ್ತೇವೆ ಎಂದು. ಹಿಂದಿರುಗಿ ಬರುವುದು ಅಂದರೇನು? ಯೇಸುವಿನೊಟ್ಟಿಗೆ ಎನ್ಕೌಂಟರ್, ಯೇಸುವಿನೊಟ್ಟಿಗೆ ನಮ್ಮ ಜೀವನ ಹೊಸದಾದ ಮೇಲೆ ಹಳೆಯ ಸ್ವಭಾವಗಳು, ಹಳೆಯ ಪಾಪದ ದುರಿಚ್ಛೆಗಳು, ದುರಭ್ಯಾಸಗಳು, ಹಳೆಯ ಜೀವಿತ ಎಲ್ಲವೂ ಯೇಸು ನಾಮದಲ್ಲಿ ನಿಷ್ಕ್ರಿಯವಾಗಬೇಕು. ಸಂತ ಪೌಲ ಹೇಳುತ್ತಾರೆ, ನನ್ನ ಯೇಸುವಿನೊಟ್ಟಿಗೆ ಎನ್ಕೌಂಟರ್ ಆಯ್ತು. ಮುಖಾಮುಖಿಯಾಗಿ ಸಂತ ಪೌಲರಿಗೆ ಯೇಸುವಿನೊಟ್ಟಿಗೆ ಎನ್ಕೌಂಟರ್ ಆದ ಮೇಲೆ ಆತ ಹೇಳುತ್ತಾನೆ, ನನ್ನ ದೇವರನ್ನು ಅರಿತುಕೊಳ್ಳುವುದೇ ನನ್ನ ಜೀವಿತದಲ್ಲಿ ಶ್ರೇಷ್ಠವೆಂದು ನಾನು ಎಲ್ಲವನ್ನು, ಎಲ್ಲವನ್ನು ಅಂದ್ರೇನು? ಅವನು ಧರ್ಮಿಷ್ಠನಾಗಿದ್ದ, ಮತಾಂಧನಾಗಿದ್ದ, ಅವನ ಜ್ಞಾನ, ಅವನ ಕುಲ, ಅವನ ಗೋತ್ರ, ಅವನ ಜನನ ಎಲ್ಲ, ಅವನ ಹಿನ್ನೆಲೆ ಎಲ್ಲವನ್ನು ಕಸವೆಂದು ನಾನು ಪರಿಗಣಿಸಿ ಯೇಸುವನ್ನು ಅರಿತುಕೊಳ್ಳಬೇಕು, ಅದೇ ನನ್ನ ಜೀವಿತದ ಉತ್ಕೃಷ್ಟವಾದ ಸಾಧನೆ ಎಂದು ಹೇಳುತ್ತಾನೆ. ಸೊ ಹೇಗೆ ಆ ಶಾಸ್ತ್ರಿಗಳು ಮತ್ತೆ ಹೆರೋದನ ಬಳಿಗೆ ಹೋಗದಂತೆ, ಹಳೆಯ ಪಾಪಕ್ಕೆ ಸಿಕ್ಕಿ ಹಾಕಿಕೊಳ್ಳದಂತೆ, ಹಳೆಯ ಜೀವನದಲ್ಲಿ ಮರುಕಳಿಸದಂತೆ ಅವರಿಗೆ ಬೇರೆ ಮಾರ್ಗ, ಟೇಕ್ ಯೂ ಟರ್ನ್, ಬೇರೆ ಮಾರ್ಗವಾಗಿ ಅವರು ಹೊರಟರು. ಆ ಬೇರೆ ಮಾರ್ಗ ಯೇಸುವಿನ ಮಾರ್ಗ, ಪರಿಶುದ್ಧತೆಯ ಮಾರ್ಗ, ಪವಿತ್ರಾತ್ಮರ ಮಾರ್ಗ, ಸಜೀವದ ಮಾರ್ಗ ನಮ್ಮದಾಗಿ ಮಾರ್ಪಡಲಿ, ಹೊಸ ಮಾರ್ಗ ನಮ್ಮದಾಗಿ ಮಾರ್ಪಡಲಿ. ಅದಕ್ಕಾಗಿ ಯೇಸುವಿನ ಮಾರ್ಗವನ್ನ ಆದಿ ಧರ್ಮಸಭೆಯಲ್ಲಿ ಹೇಳ್ತಾ ಇದ್ರು, ಹೊಸ ಮಾರ್ಗ ಇದ್ಯಾವ್ದಿದು, ಇವರು ಹೊಸ ಮಾರ್ಗವನ್ನ ಬೋಧನೆ ಮಾಡುತ್ತಿದ್ದಾರೆ ಅನ್ನುವ ರೀತಿಯಲ್ಲಿ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ jeevaswaraವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು, ಅವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಸೌಲನು ಮುಖಾಮುಖಿಯಾಗಿ ಯೇಸುವನ್ನ ಸಂಧಿಸಿದಾಗ ಅವನ ಜೀವ ಸಂತ ಪೌಲನಾಗಿ ಮಾರ್ಪಟ್ಟ ರೀತಿಯಲ್ಲಿ ಆ ಜ್ಞಾನಿಗಳು ಹಳೆಯ ಅರಸನ ಬಳಿಗೆ ಬಂದು ಹಳೆಯ ಕುತಂತ್ರಕ್ಕೆ ಬಲಿಯಾಗದಂತೆ ಅವರ ಜೀವಿತದಲ್ಲಿ ಒಂದು ಯೂಟರ್ನ್, ಬೇರೆ ಮಾರ್ಗವಾಗಿ ಅವರು ಮುನ್ನಡೆಸಲ್ಪಟ್ಟ ರೀತಿಯಲ್ಲಿ ಆ ಪರಿಶುದ್ಧಾತ್ಮರು ನಿಮ್ಮ ಮೇಲೆ ಬರುವಾಗ ಆ ಪರಿಶುದ್ಧಾತ್ಮರು ನಿಮಗೆ ಇಷ್ಟವಿಲ್ಲದ ಕಡೆ ದೇವರ ಚಿತ್ತಕ್ಕನುಗುಣವಾಗಿ ಅವರು ನಿಮ್ಮನ್ನ ಮುನ್ನಡೆಸುವರು. ನೀವು ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗಿದಾಗ ಇದು ಸರಿಯಾದ ಮಾರ್ಗ, ಇದರಲ್ಲಿ ಮುನ್ನಡೆರಿ ಎಂದು ಪವಿತ್ರಾತ್ಮರ ಸ್ವರ ನಿಮ್ಮ ಕಿವಿಗೆ ಬೀಳುವುದು. ಪವಿತ್ರಾತ್ಮರು ನಮ್ಮ ಮಾರ್ಗದರ್ಶಕರಾಗಿ ಜೀವಿಸುವರು. ಈ ಪ್ರಭು ಯೇಸುವಿನ ಆಗಮನ ಕಾಲದ ಸಿದ್ಧತೆಯಲ್ಲಿರುವ ನಾವು, ಪ್ರಭು ಯೇಸುವಿನ ಎನ್ಕೌಂಟರ್ ಮಾಡಿರುವ ನಾವು, ಪ್ರಭು ಯೇಸುವಿನ ಅನುಭವಿಸಿರುವ ನಾವು ಹಳೆಯ ಮಾರ್ಗವನ್ನ ಬಿಟ್ಟು ಹಳೆಯ ದುರಭ್ಯಾಸಗಳು, ಹಳೆಯ ಕೆಟ್ಟ ಚಟುವಟಿಕೆಗಳು, ಹಳೆಯದೆಲ್ಲವೂ ನಶಿಸಿ ಹೋಗಲಿ. ಯೇಸುವನ್ನ ಸಂಧಿಸಿದ ನಾವು, ಯೇಸುವನ್ನ ಸ್ವೀಕರಿಸಿಕೊಂಡ ನಾವು ಹೊಸ ಸೃಷ್ಟಿಗಳಾಗಿ ಆಕಾಶದ ನಕ್ಷತ್ರಗಳಂತೆ ಮಿನುಗಿ ದೇವರಿಗೆ ನೈಜ ಸಾಕ್ಷಿಗಳಾಗಿ ಕತ್ತಲೆಯಲ್ಲಿರುವ ಮಕ್ಕಳನ್ನು ಬೆಳಕಿಗೆ ತರುವ ಜ್ಯೋತಿಯಾಗಿ ಮಾರ್ಪಾಡಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.